ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಒಂದು ಸ್ವೀಟ್ ಮಾಡ್ತಾ ಇದ್ದೀನಿ, ಅದು ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಾಗೆ ಏನೇನು ಬೇಕು ಅಂತ ತೋರಿಸ್ತೀನಿ, ಬನ್ನಿ. ನೋಡಿ, ನಾಲ್ಕು ಕ್ಯಾರೆಟು ತುರಿದಿಕ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಸಕ್ಕರೆ, ತುಪ್ಪ. ಇದು ವೈಟ್ ಕಲರ್ ಇರೋದು, ಏನು ವೈಟ್ಗಿದೆ ಅಂದ್ಕೊತೀರಾ? ಇದು ನಾನು ಸಕ್ಕರೆಯಲ್ಲಿ ಏಲಕ್ಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಪೌಡ್ರ್ ಆಗುತ್ತೆ. ಆಮೇಲೆ ಹಾಲು. ನೋಡಿ, ಬಾಣಲಿ ಇಕ್ಕೊಂಡಿದ್ದೀನಿ. ಬಾಣಲಿಗೆ ನೋಡಿ, ಬಾಣಲಿ ಕಾದಿದೆ. ತುಪ್ಪ ಹಾಕ್ಕೊಂಡು ನೋಡಿ, ಕ್ಯಾರೆಟ್ ಹಾಕ್ಕೊಂಡು ತುರ್ಕೊಳ್ಳೋಣ. ಇದು ಸ್ವಲ್ಪ ಸಾಫ್ಟ್ ಆಗೋ ತನಕ ನೋಡಿ, ಇದು ಸ್ವಲ್ಪ ಸಾಫ್ಟ್ ಆಗಿದೆ. ಹಾಲು ಹಾಕ್ಕೊಳೋಣ. ಇದು ನಾನು ಅರ್ಧ ಲೀಟ್ರ್ ತಗೊಂಡಿದ್ದೀನಿ. ಅರ್ಧ ಲೀಟ್ರು ಹಾಕ್ತಾ ಇಲ್ಲ, ಅದರಲ್ಲಿ ಸ್ವಲ್ಪ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದು. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ನೋಡಿ ಈ ಥರ. ಇದು ಬೇಯಲಿ, ಹಾಲೆಲ್ಲ ಡ್ರೈ ಆಗಬೇಕು. ಹಾಲಲ್ಲಿ ಕ್ಯಾರೆಟ್ ಬೇಯುತ್ತೆ, ಇದು ಹಾಲೆಲ್ಲ ಡ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ಹಾಲೆಲ್ಲ ಡ್ರೈ ಆಗಿದೆ. ನೋಡಿ, ಇವಾಗ ಸಕ್ಕರೆ ಹಾಕ್ಕೊಳ್ಳಿ. ಇವಾಗ ಸಕ್ಕರೆ ಹಾಕ್ಕೊಂಡ್ರೆ ಚೆನ್ನಾಗಿರೋದು. ಆಮೇಲೆ ಜೊತೆಗೆ ಹಂಗೆ ನೋಡಿ, ಸಕ್ಕರೆಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ನಲ್ಲ, ಏಲಕ್ಕಿ ಪೌಡ್ರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಚೂರು ತುಪ್ಪ ಹಾಕ್ಕೊಳ್ಳಿ. ನೋಡಿ, ಸಕ್ಕರೆ ಎಲ್ಲ ಇದು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ಸಕ್ಕರೆ ಕರ್ಗೋ ಗಂಟ ಮಿಕ್ಸ್ ಮಾಡ್ಕೊಳ್ಳಿ.
ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಹಾಕ್ಕೊಳೋಣ.
ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ಬೋದಾ? ನಿಮ್ಗೆ ಯಾಕೆ ಇದು ಇಷ್ಟ ಆಗ್ತಿಲ್ಲ? ನಿಮ್ಗೆ ತಾರಾ ಜೊತೆ ಅರ್ಥ ಆಗುತ್ತೆ ಅನ್ಸುತ್ತೆ.
ನೋಡಿ ಫ್ರೆಂಡ್ಸ್, ಇದಾಗಿದೆ ನೋಡಿ, ಸಾಫ್ಟಾಗಿದೆ. ಏಲಕ್ಕಿ ಪುಡಿ ಇತ್ತಲ್ಲ ಹಾಕೊಂಬಿಡಿ. ಇದು ಸಕ್ಕರೆ ಪೌಡ್ರು, ಏನು ಜಾಸ್ತಿ ಏನಿಲ್ಲ. ಏಲಕ್ಕಿ ಪೌಡ್ರು ಸಕ್ಕರೆಯಲ್ಲಿ ಪೌಡ್ರ್ ಮಾಡಿಕೊಂಡಿರೋದಲ್ಲ, ಇದು ಸಕ್ಕರೆನೇ. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಹಲ್ವಾ ರೆಡಿ ಆಗಿದೆ. ನೋಡಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೀವು ಬೇಕು ಅಂದರೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹಾಕ್ಕೋಬೋದು. ನಾನೇನು ಹಾಕಿಲ್ಲ, ಯಾಕಂದರೆ ನಮ್ಮ ಮನೇಲಿ ತಿನ್ನಲ್ಲ ಅವೆಲ್ಲ. ನೋಡಿ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.